ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ದೊಡ್ಡ ಮಟ್ಟದ ಹೈ ವೋಲ್ಟೇಜ್ ಕದನ ಏರ್ಪಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಕದನ ಕಲಿಪರ ಅಬ್ಬರದ ಪ್ರಚಾರಕ್ಕೆ ಕರೆ ಕೊಡಲಾಗಿದೆ. ಶತಾಯ ಗತಾಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಗೆಲ್ಲಿಸಬೇಕು ಅಂತೇಳಿ ಅಭಿಮಾನಿಗಳು ರಣತಂತ್ರವನ್ನ ಹೂಡಿದ್ದಾರೆ. D K Suresh versus doctor ಮಧ್ಯೆ ಲೋಕಸಭೆ ಚುನಾವಣೆಯ ಫೈಟ್ ನಡೀತಾ ಇದೆ. ಗೆಲ್ಲೋಕೆ ಬೆಂಬಲಿಗರು ಸಿದ್ಧತೆಯನ್ನ ಮಾಡಿಕೊಳ್ತಾ ಇರೋದು. ಡಾಕ್ಟರ್ ಮಂಜುನಾಥ್ ವ್ಯಕ್ತಿತ್ವಕ್ಕೆ ಒಂದು ಕಡೆ ಅಭಿಮಾನಿಗಳ ತಂಡ ಕೂಡ ಮನಸೋತಿದೆ. ಹಣ ಪಡೆಯದೆ ಮಂಜುನಾಥ್ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಚಾರ ಮಾಡೋಕ್ಕೂ ಕೂಡ ತಂಡ ರೆಡಿಯಾಗಿದೆ. ಮೋದಿ ಪರಿವಾರ ಅನ್ನೋ ಹೆಸರಿನಲ್ಲಿ ಈಗಾಗಲೇ ಐವತ್ತು ಜನರ ಟೀಮ್ ರೆಡಿಯಾಗಿ ಪ್ರಚಾರವನ್ನ ಮಾಡೋಕೆ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ವಾಲಂಟಿಯರ್ ಮೀಟ್ ಹೆಸರಿನಲ್ಲಿ ಪ್ರಚಾರವನ್ನ ಕೈಗೊಳ್ತಾ ಇದ್ದಾರೆ. ನಮ್ಗೆ ಯಾವುದೇ ಹಣ ಬೇಡ, ಮಂಜುನಾಥ್ ಅವರು ಒಳ್ಳೆಯ ಕೆಲಸ ಮಾಡಿದ್ದಾರೆ, ಹೀಗಾಗಿ ಅವರ ಪರವಾಗಿ ನಾವು ತಂಡ ಕಟ್ಟಿಕೊಂಡು ಪ್ರಚಾರ ಮಾಡ್ತೇವೆ ಎನ್ನುವಂಥದ್ದಾಗಿ ಒಂದಷ್ಟು ಜನರು ಕೂಡ ಈಗ ರೆಡಿಯಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪರವಾಗಿ ಆನ್ಲೈನ್ ಮತ್ತು ಆನ್ ಗ್ರೌಂಡ್ ಪ್ರಚಾರ ಮಾಡೋಕೆ ಸ್ವಯಂ ಸೇವಕರಿಗೆ ಕರೆಯನ್ನ ಕೊಟ್ಟಿದ್ದಾರೆ. ನೀವು ಕೂಡ ಗಮನಿಸ್ತಾ ಇರ್ಬೋದು. ಶತಾಯಗತಾಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಗೆಲ್ಲಿಸಬೇಕು ಅಂತೇಳಿ ಅಭಿಮಾನಿಗಳು ರಣತಂತ್ರವನ್ನ ಹೂಡ್ಕೊಂಡಿದ್ದಾರೆ. D K Suresh versus doctor ಮಧ್ಯೆ ಲೋಕ ಫೈಟ್ ಜೋರಾಗಿ ನಡೀತಾ ಇದೆ. ಗೆಲ್ಲೋಕೆ ಬೆಂಬಲಿಗರು ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಹಾಗೆಯೇ ಇನ್ನಷ್ಟು ಸ್ವಯಂ ಸೇವಕರನ್ನ ಸೆಳೆಯೋಕೆ ಇವತ್ತು ಮುಖಂಡರು ಅಥವಾ ಅಲ್ಲಿನ ತಂಡದವರು ಸಭೆಯನ್ನ ಮಾಡುವಂತ ಎಲ್ಲ ಚಾನ್ಸಸ್ಗಳು ಕೂಡ ಕಂಡು ಬರ್ತಾ ಇದೆ. ಬಹಿರಂಗವಾಗಿ ಎಲ್ರಿಗೂ ಸಭೆ ಸೇರೋಕೆ ಆಹ್ವಾನವನ್ನ ಟೀಮ್ ಕೊಟ್ಟಿದೆ. ಯಾವುದೇ ಫಲಾಪೇಕ್ಷೆ ಬೇಡ ನಮಗೆ, ಸಿ ಎನ್ ಮಂಜುನಾಥ್ ಅವರು ಗೆಲ್ಲಬೇಕು, ಇದೇ ನಮ್ಮ ಕೆಲಸ. ಹಾಗೆಯೇ ಆನ್ಲೈನ್ ಮತ್ತು ಫೀಲ್ಡಿಗಿಳಿದು ಮಂಜುನಾಥ್ ಪರವಾಗಿ ಬಿರುಸಿನ ಪ್ರಚಾರವನ್ನ ಮಾಡ್ತೇವೆ ಎನ್ನುವಂಥದ್ದಾಗಿ ಕರೆಯನ್ನ ಕೊಟ್ಟಿರುವುದು. ತಂಡಕ್ಕೆ ಸೇರಬಯಸುವವರು ಎಲ್ಲರೂ ನಮಗೆ ಬೆಂಬಲವನ್ನ ನೀಡಿ ಅಂತ ಕರೆಯನ್ನು ಕೊಟ್ಟಿದ್ದಾರೆ. ಸಂಜೆ ನಾಲ್ಕು ಮೂವತ್ತರ ಹೊತ್ತಿಗೆ ಸಭೆಯನ್ನ ಮಾಡ್ತಾರೆ. ಮುಂದಿನ ಪ್ಲಾನ್ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸೋಕೆ ನಾನಾ ರೀತಿಯ ಪ್ಲಾನ್ಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. Manjunath, doctor C N Manjunath ಅವರನ್ನ ಗೆಲ್ಲಿಸಬೇಕು ಅಂತೇಳಿ ತಂಡ ಕೂಡ ರಚನೆ ಆಗಿದೆ. ಯಾವುದೇ ತಂಡ, ಇವರ ಕೆಲಸ ಏನು, ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಸಂಪತ್, ಖಂಡಿತವಾಗ್ಲೂ ಲೋಕಸಭಾ ಚುನಾವಣಾ ಕಣ ಇನ್ನೇನು ಕೆಲವೇ ದಿನ ಬಾಕಿ ಇರುವಂತದ್ದು. ಈ ಒಂದು ಚುನಾವಣಾ ಕಣ ದಿನದಿಂದ ದಿನಕ್ಕೆ ಕಾವೇರುವಂತಹ ಒಂದು ಕೆಲಸ ಆಗ್ತಾ ಇದೆ. ಅದರಲ್ಲೂ ಬೆಂಗಳೂರು ಗ್ರಾಮಾಂಶ ಗ್ರಾಮಾಂತರ ಕ್ಷೇತ್ರದ ಕದನದಲ್ಲಿ ಕಲಿ ಪರವಾಗಿ ಅಬ್ಬರದ ಪ್ರಚಾರಕ್ಕೆ ಸಿ ಎನ್ ಮಂಜುನಾಥ್ ಅವರು, ಅಂದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಅವರ ಅಭಿಮಾನಿಗಳು ಮುಂದಾಗಿರುವಂತದ್ದು. ಸದ್ಯ ಅಭಿಮಾನಿಗಳು ಅಭಿಮಾನಿಗಳ ಒಂದು ರಣತಂತ್ರ ಮೂಲಕವಾಗಿ ಡಿ ಕೆ ಸುರೇಶ್ ಅವರನ್ನ ಸೋಲಿಸಲೇಬೇಕು, ಡಾಕ್ಟರ್ ಮಂಜುನಾಥ್ ಅವರನ್ನ ಗೆಲ್ಲಿಸಲೇಬೇಕು ಎನ್ನುವಂತ ನಿಟ್ಟಿನಲ್ಲಿ ರೋಚಕ ಫೈಟ್ ಅಲ್ಲಿ ಗೆಲ್ಲಲು ಬೆಂಬಲಿಗರ ಪ್ರಚಾರ ಈಗಾಗಲೇ ತಯಾರಿಯಾಗಿರುವಂತದ್ದು. ಇವರ ವ್ಯಕ್ತಿ ವ್ಯಕ್ತಿತ್ವಕ್ಕೆ ಮನಸೋತ ಅಭಿಮಾನಿಗಳು ಅವರದ್ದೇ ಆದಂತಹ ಒಂದು ತಂಡವನ್ನ ರಚನೆ ಮಾಡಿಕೊಂಡು ಹಣವನ್ನ ಪಡೆಯದೆ ಸಿ ಎನ್ ಮಂಜುನಾಥ್ ಅವರ ವ್ಯಕ್ತಿತ್ವ, ಒಳ್ಳೆ ಕೆಲಸ, ಆ ಈ ಒಂದು ಒಂದು ಕೆಲಸ ಮಾಡಿರುವಂತಹ ಕಾರಣದಿಂದಾಗಿ ತಂಡವನ್ನ ರೆಡಿ ಮಾಡ್ಕೊಂಡಿರುವಂತದ್ದು ಅವರ ಅಭಿಮಾನಿಗಳು. ಮೋದಿ ಪರವ ಪರಿವಾರ ಅನ್ನೋ ಹೆಸರಿನಲ್ಲಿ ಈಗಾಗಲೇ ರಚನೆ ಆಗಿರುವಂತಹ ತಂಡದಲ್ಲಿ ಐವತ್ತು ಜನ ಟೀಮ್ ಈಗಾಗಲೇ ರಚನೆ ಆಗಿರುವಂತದ್ದು. ಇನ್ನಷ್ಟು ಸ್ವಯಂ ಸೇವಕರು ಸೆಳೆಯಲು ಇವತ್ತು ಸಭೆ ಕೂಡ ಮಾಡಲಾಗ್ತಾ ಇದೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಿ ಎನ್ ಮಂಜುನಾಥ್ ಅವರ ಆನ್ಲೈನ್ ಅಂಡ್ ಅಪ್ಲಿ ಅಪ್ಲೈನ್ ಕ್ಯಾಂಪೇನ್ ಎನ್ನುವಂತ ನಿಟ್ಟಿನಲ್ಲಿ ಮಾಡ ಮಾಡ್ತಿರುವಂತ ಈ ಒಂದು ಆ ಒಂದು ಸೋಷಿಯಲ್ ಮೀಡಿಯಾ ವರ್ಕ್ ಎನ್ನುವಂಥದ್ದು ಏನಿದೆಯೋ ಈ ಒಂದು ವರ್ಕ್ ನಲ್ಲಿ ಏನಾದ್ರೂ ಮಾಡಿ ಡಿ ಕೆ ಸುರೇಶ್ ಅವರ ವಿರುದ್ಧವಾಗಿ ನಿಂತಿರುವಂತಹ ಮಂಜುನಾಥ್ ಅವರನ್ನ ಗೆಲ್ಲಿಸಲೇಬೇಕು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಪಣ ತೊಟ್ಟಿರುವಂತದ್ದು. ಇವತ್ತು ಸಂಜೆ ನಾಲ್ಕು ಮೂವತ್ತರ ಹೊತ್ತಿಗೆ ಸಭೆ ಕೂಡ ಆಯೋಜನೆ ಮಾಡಿದ್ದು. ಆ ಸಭೆಯಲ್ಲಿ ಸಾಕಷ್ಟು ಆ ಒಂದು ಯುವಕರು ಸೇರಿದಂತೆ ಸಿ ಎನ್ ಮಂಜುನಾಥ್ ಅವರ ಪರವಾಗಿರುವಂತಹ ಸಾಕಷ್ಟು ಮೈತ್ರಿ ಅಭ್ಯರ್ಥಿಗಳು ಕೂಡ ಭಾಗಿಯಾಗ್ತಾ ಇರುವಂತದ್ದು. ಈಗಾಗಲೇ ಜೆಡಿಎಸ್ ಬಿಜೆಪಿ ಮೈತ್ರಿ ಆಗಿರುವಂತಹ ಕಾರಣದಿಂದಾಗಿ ಎರಡು ಪಕ್ಷಗಳಿಂದ ಯುವಕರು ಸೇರಿದಂತೆ ಸಾಕಷ್ಟು ನಾಯಕರು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದು, ಮೈತ್ರಿ ಅಭ್ಯರ್ಥಿ ಗೆಲ್ಲಿಸಲು ಅಂದ್ರೆ ಮಂಜುನಾಥ್ ಅವರನ್ನ ಗೆಲ್ಲಿಸಲು ಇವತ್ತು ಸಂಜೆ ನಾಲ್ಕು ಮೂವತ್ತಕ್ಕೆ ಆಯೋಜನೆ ಆಗಿರುವಂತಹ ಒಂದು ಸಭೆಯಲ್ಲಿ ನಾನಾ ರೀತಿಯಂತ ಒಂದು ಇನ್ನಷ್ಟು ಪ್ಲಾನ್ ಗಳನ್ನ ರೂಪಿಸುವಂತ ಕೆಲಸ ಕೂಡ ಆಗ್ತಾ ಇದೆ. ಸಂಪತ್.
ಮಂಜುನಾಥ್, ಇನ್ನೊಂದು ಕಡೆಯಲ್ಲಿ ಆನ್ಲೈನ್ ಪ್ರಚಾರ ಅಥವಾ ಆನ್ಲೈನ್ನಲ್ಲಿ ಜನರನ್ನ ಸೆಳೆಯುವಂಥ ಪ್ರಯತ್ನ ಆಗ್ತಾ ಇದೆ. ಇನ್ನುಳಿದಂತೆ ನೋಡ್ತಾ ಹೋಗೋದಾದ್ರೆ ಆನ್ ಗ್ರೌಂಡ್ ಪ್ರಚಾರಕ್ಕೆ ಈ ತಂಡ ಯಾವಾಗ ಇಳಿಬಹುದು ಅಂತೇಳಿ?
ಖಂಡಿತವಾಗೂ ಇದಕ್ಕಂತಾನೆ ಒಂದು ಇವತ್ತು ಸಭೆ ಮಾಡ್ತಿರುವಂತದ್ದು. ದಿನಾಂಕವನ್ನ ಘೋಷಣೆ ಮಾಡ್ಕೊಂಡು ದಿನಾಂಕವನ್ನ ತೀರ್ಮಾನ ಮಾಡ್ಕೊಂಡು ಇವತ್ತು ಸಭೆಯಲ್ಲಿ ಬಾಗ್ತಾ ಇರುವಂತ ಭಾಗಿ ಆಗ್ತಿರುವಂತ ಯುವಕರು ಮುಂದಾಗ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ಆಗ್ಬೋದು, ಟ್ವಿಟರ್ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ಯೂಟ್ಯೂಬ್ ಆಗ್ಬೋದು, ಅದರದ್ದೇ ಆದಂತಹ ಒಂದು ತಂಡವನ್ನ ರಚನೆ ಮಾಡಿಕೊಂಡು ಸಿ ಎನ್ ಮಂಜುನಾಥ್ ಅವರ ಪರವಾಗಿ ಈಗಾಗಲೇ ಪ್ರಚಾರ ಮಾಡ್ತಾ ಇರುವಂತದ್ದು. ಅವರು ಮಾಡ್ತಿರುವಂತಹ ಈಗಾಗಲೇ ಮಾಡಿರುವಂತಹ ಕಾರ್ಯವೈಖರಿಗಳೆಲ್ಲವರೂ ಕೂಡ ಎಲ್ಲವನ್ನೂ ಕೂಡ ಉದಾಹರಣೆಯಾಗಿ ಜನರಿಗೆ ತಲುಪಿಸುವಂತಹ ಕೆಲಸ ಆಗ್ತಾ ಇದೆ. ಜೊತೆಗೆ ಆಫ್ಲೈನ್ ತಂತ್ರ ಕೂಡ ತುಂಬಾ ಪ್ರಮುಖವಾಗಿರುವಂತಹ ಕಾರಣದಿಂದಾಗಿ ಅದರಲ್ಲೂ ಈ ರಾಮನಗರ ಭಾಗ ಆಗ್ಬೋದು ಸೇರಿದಂತೆ ಈ ಡಿ ಕೆ ಸುರೇಶ್ ಅವರ ಎಲ್ಲೆಲ್ಲಿ ಬಲಿಷ್ಠವಾದಂತಹ ಒಂದು ಜಾಗಗಳಿದಾವೋ ಅಲ್ಲೂ ಕೂಡ ಅಬ್ಬರದ ಪ್ರಚಾರ ಮಾಡ್ಲಿಕ್ಕೆ, ಆಫ್ಲೈನ್ ಪ್ರಚಾರ ಮಾಡ್ಲಿಕ್ಕೆ ಸದ್ಯ ಇವರು ಸಿ ಎನ್ ಮಂಜುನಾಥ್ ಅವರ ಅಭಿಮಾನಿಗಳು ಮುಂದಾಗ್ತಿರುವಂತದ್ದು. ಜೊತೆಗೆ ಇವತ್ತು ನಡೀತಿರುವಂತಹ ಸಭೆಯಲ್ಲಿ ಎರಡೂ ರೀತಿಯಾದಂತಹ ಒಂದು ಬಹಿರಂಗ ಪ್ರಚಾರಕ್ಕೆ ಏನೆಲ್ಲ ಇನ್ನಷ್ಟು ಪ್ಲಾನ್ ಗಳನ್ನ ರೂಪಿಸಬೇಕಾಗತ್ತೆ ಅನ್ನುವಂಥ ಸದ್ಯ ಇವತ್ತು ಚರ್ಚೆ ಕೂಡ ಆಗುತ್ತೆ. ಚರ್ಚೆಯಲ್ಲಿ ಯಾವ್ಯಾವ ರೀತಿ ಇನ್ನಷ್ಟು ಒಳ್ಳೆ ರೀತಿಯಾಗಿ ಜನರನ್ನ ತಲುಪಿಸುವಂತಹ ನಿಟ್ಟಿನಲ್ಲಿ ಸಭೆಯನ್ನ ಮಾಡಿ ತೀರ್ಮಾನಗಳನ್ನ ಕೈಗೊಳ್ಬೇಕಾಗತ್ತೆ. ಸದ್ಯ ಅಂತಿಮವಾಗಿ ಸಂಜೆ ಸಭೆ ಮುಗಿದ ಬಳಿಕ ಇನ್ನಷ್ಟು ಮಾಹಿತಿ ಗೊತ್ತಾಗುತ್ತೆ. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಒಂದ್ ಕಡೆಯಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಿಸಬೇಕು ಅಂತೇಳಿ ಪಣವನ್ನ ತೊಟ್ಟಿರುವಂಥದ್ದು ಒಂದು ತಂಡ ಇಲ್ಲಿ ಮೋದಿ ಕಾ ಪರಿವಾರ್ ಹೆಸರಿನಲ್ಲಿ ಈಗಾಗಲೇ ಪ್ರಚಾರ ಕಾರ್ಯಕ್ಕೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ರಾಜಾಜಿನಗರದಲ್ಲಿ ಮೀಟಿಂಗ್ ಆಗತ್ತೆ, ಆ ಬಳಿಕ ಆನ್ ಗ್ರೌಂಡ್ ಪ್ರಚಾರಕ್ಕೂ ಕೂಡ ಎಲ್ಲ ತಯಾರಿಯನ್ನ ಇವರು ಮಾಡಿಕೊಳ್ಳಲಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶತಾಯಗತಾಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಗೆಲ್ಲಿಸಬೇಕು ಎನ್ನುವಂಥ ಪಣವನ್ನ ಅವರ ಅಭಿಮಾನಿಗಳು ಈಗ ತೊಟ್ಟಿದ್ದಾರೆ. ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸೋಕೆ ತಂಡವನ್ನ ಮಾಡ್ಕೊಂಡಿದ್ದಾರೆ. ಪ್ಲಾನ್ಗಳು ದೊಡ್ಡ ಮಟ್ಟದಲ್ಲಿ ಸಾಗ್ತಾ ಇದೆ. ಸಂಜೆ ನಾಲ್ಕೂವರೆಗೆ ರಾಜಾಜಿನಗರದ ಸಂಗಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮೀಟಿಂಗ್ ಇರುತ್ತೆ. ಇಲ್ಲಿಂದ ಇವರ ಪ್ರಚಾರ ಕಾರ್ಯ ಆರಂಭ ಆಗಲಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆನ್ ಗ್ರೌಂಡ್ ಪ್ರಚಾರ ಮಾಡೋಕೆ ಸ್ವಯಂ ಸೇವಕರಿಗೆ ಕರೆಯನ್ನ ಕೊಡುವಂತ ಕೆಲಸ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.